ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಸ್ನೇಹಿತರೆ, Krishi with KrishnA ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯದ ಸ್ವಾಗತ. ನಾನು ನಿಮ್ಮ ಕೃಷ್ಣ. ಇವತ್ತಿನ ವಿಷಯ ಬಂದ್ಬಿಟ್ಟು ಶುಂಠಿಯಲ್ಲಿ ಎಲೆ ಚುಕ್ಕಿ ರೋಗ. ಶುಂಠಿಯಲ್ಲಿ ನಮಗೆ ಅತಿ ಹೆಚ್ಚು ಕಾಡೋದು ಮತ್ತು ಇಳುವರಿ ಆದಾಯಕ್ಕೆ ತೊಂದರೆ ಕೊಡ್ತಕ್ಕಂಥ ಸಮಸ್ಯೆ ಬಂದ್ಬಿಟ್ಟು ನಮಗೆ ಎಲೆ ಚುಕ್ಕಿ ರೋಗ ಆಗಿದೆ. ಕೊಳೆಯಷ್ಟೇ ಸಿ ಹೆಚ್ಚಿನ ಪರಿಣಾಮಕಾರಿಯಾಗಿ ನಮಗೆ ಇದು ಶುಂಠಿ ಬೆಳೆಯನ್ನು ಬಾಧಿಸುತ್ತೆ ಸ್ನೇಹಿತರೆ. ಈ ಶುಂಠಿ ಬೆಳೆಯನ್ನು ಶುಂಠಿ ಬೆಳೆಯಲ್ಲಿ ಎಲೆ ಚುಕ್ಕಿ ರೋಗ ಅನ್ನೋದು ಒಂದು ಫಂಗಸ್ನಿಂದ ಬರ್ತಕ್ಕಂಥ ರೋಗ ಆಗಿದ್ದು, ಇದು ಬಂದ್ಬಿಟ್ಟು ನಿಮಗೆ ಫಿಲಿಸ್ಟೋಸ್ಟಿಕಾ ಜಿಂಜಿಬ್ರಿಸಿ ಅನ್ನೋ ಪ್ರಭೇದಕ್ಕೆ ಸೇರಿದ ಪ್ಯಾಥೋಜನಿನ ಒಂದು ಫಂಗಸ್ಸಿಂದ ಬರ್ತಕ್ಕಂಥ ಎಲೆ ಚುಕ್ಕಿ ರೋಗ ಆಗಿದೆ. ಎಲೆ ಚುಕ್ಕಿ ರೋಗ ನಮ್ಮ ಶುಂಠಿ ಬೆಳೆಯ ಎಲ್ಲ ಹಂತಗಳಲ್ಲೂ ಬರುತ್ತೆ. ವಿಶೇಷವಾಗಿ ನೂರ ಇಪ್ಪತ್ತರಿಂದ ಮತ್ತು ನೂರ ಎಂಬತ್ತರ ದಿನಗಳ ತನಕ ಇದು ಹೆಚ್ಚೆಚ್ಚು ಬರುವಂಥ ಚಾನ್ಸಸ್ ತುಂಬ ಜಾಸ್ತಿ ಇದೆ. ಹಾಗಾಗಿ ನಾವು ವಿಶೇಷ ಗಮನವನ್ನು ಕೊಡಬೇಕಾಗತ್ತೆ ಸ್ನೇಹಿತರೆ. ನಮಗೆ ಈ ಎಲೆ ಚುಕ್ಕಿ ರೋಗ ಬರಲಿಕ್ಕೆ ಏನು ಕಾರಣಗಳು ಅಂತ ವಿಚಾರ ಮಾಡಿದಾಗ ನಮಗೆ ಕಾರಣಗಳಲ್ಲಿ ಮುಖ್ಯವಾಗಿ ಮಣ್ಣು ಮಣ್ಣು ಶುಂಠಿಯ ಬೀಜದಿಂದನೂ ಇದು ಬರುತ್ತೆ. ಡ್ರೈನೇಜ್ ಸಿಸ್ಟಮು ಒಂದು ಕಾರಣ ಆಗುತ್ತೆ. ಮತ್ತು ಎಕ್ಸ್ಟರ್ನಲ್ ಇಂಜುರಿಗಳು, ಎಕ್ಸ್ಟರ್ನಲ್ ಇಂಜುರಿಯಿಂದನೂ ನಮಗೆ ಎಲೆ ಚುಕ್ಕಿ ಬರೋ ಸಾಧ್ಯತೆಗಳು ಹೆಚ್ಚಿನ ಹೆಚ್ಚಿದೆ. ಮತ್ತು ನೈಟ್ರೋಜನ್ನಿನ ಎಕ್ಸೆಸ್ ಯೂಸೇಜಿಂದನೂ ಇದು ಬರುತ್ತೆ. ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ನಾವು ನೈಟ್ರೋಜನ್ ಉಪಯೋಗಿಸೋದ್ರಿಂದ ಸಹಿತ ನಮಗಿದು ಬರುತ್ತೆ. ಬಿಸಿಲು ಮಳೆ ಆದಾಗಲೂ ಸಹಿತ ವಿಪರೀತವಾದ ಬಿಸಿಲು ಅಥವಾ ಮಳೆ ಆದಾಗ, ತೇವಾಂಶ ಜಾಸ್ತಿ ಆದಾಗ ಬರುತ್ತೆ. ಮತ್ತೆ ಇದ್ರ ಜೊತೆ ಜೊತೆಗೆ ಇದು soil born soil borne disease ಆಗಿದೆ, ಅಂತಂದ್ರೆ ಮಣ್ಣಿಂದ ಹರಡೋದಾಗಿದೆ. ಆದರೆ ಇದರಲ್ಲಿ ಒಂದು ವಿಶೇಷತೆ ಇದೆ ಸ್ನೇಹಿತರೆ, ಇದು ಹೆಸರಿಗೆ ಮಾತ್ರ ಸಾಯಿಲ್ ಬಾರ್ನ್ ಆಗಿದೆ, ಆದರೆ ಗಾ ಸೊ ಏರ್ ಬಾರ್ನ್ ಅಲ್ಲ, ಗಾಳಿಯಿಂದ ಹರಡೋದಲ್ಲ. ಆದರೆ ಇದ್ರದ್ದು ಫಂಗಸ್ಗಳು ನಮ್ಮ ಎಲೆಗಳಲ್ಲಿರೋದ್ರಿಂದ ಸಾಕಷ್ಟು ಗಾಳಿ ಬೀಸಿದಾಗ ಎಲೆಯಿಂದ ಎಲೆಗೆ ತಾಗಿದಾಗ ಅದು ಆ ರೀತಿಯೂ ಸಹಿತ ಹರಡೋದ್ರ ಮೂಲಕ ವಿಶೇಷವಾಗಿ ನಿಮಗೆ ತೊಂದರೆಯನ್ನು ಕೊಡುತ್ತೆ. ಈ ಕಾರಣಕ್ಕೆ ಅನೇಕ ಅನೇಕ ಕಾರಣಗಳನ್ನು ನಾವು ಈಗ ತಿಳಿಸಿದ್ದೀವಿ. ಜೊತೆ ಜೊತೆಗೆ ನಿಮಗೆ ನಮ್ಮ ಬೆಳೆ ವೆಜಿಟೇಟಿವ್ ಗ್ರೋತ್ ಮಾಡಿ ಹೋದಾಗ, ಅಂದರೆ ತುಂಬ ಸೊಪ್ಪಾಗಿ ತುಂಬ ಹುಲುಸು ಹುಲುಸಾಗಿ ಬೆಳೆದಾಗಲೂ ನಮಗೆ ಎಲೆ ಚುಕ್ಕಿ ಭಯ ಇದ್ದೇ ಇರುತ್ತೆ. ಅದು ಹೇಗೆ ಅಂತ ನಾವು ನಿಮ್ಗೆ ವಿವರಿಸ್ತೀವಿ. ಅದ್ರ ಜೊತೆಗೆ ನಮ್ಮ ಶುಂಠಿ ಬೆಳೆಯಲ್ಲಿ ಸ್ಟೋರೇಜಿನ ಪ್ರಾಬ್ಲಮ್ ಆದಾಗ, ಸ್ಟೋರೇಜ್ ಅಂತ ಹೇಳಿದ್ರೆ ನಾವು ಮೊದಲನೇ ವಿಡಿಯೋದಲ್ಲಿ ಸಾಕಷ್ಟು ಈ ವಿಷಯದಲ್ಲಿ ಚರ್ಚೆ ಮಾಡಿದ್ದೇವೆ. ನಮ್ಮ ಎಲೆಗಳು, ಕಾಂಡಗಳು ಮತ್ತು ಸಸ್ಯದ ಮೇಲ್ಭಾಗ ಏನಿದೆ ಅದು ಶಕ್ತಿಯುತವಾಗಿ ಸಾಕಷ್ಟು ದಪ್ಪವಾಗಿರಬೇಕು. ಆ ಮೂಲಕ ನಮಗೆ ಎಲ್ಲ ರೋಗದಿಂದ ನಿರೋಧಕತೆ ಕೊಡುತ್ತೆ ಕೊಡುತ್ತೆ. ಆ ಸ್ಟೋರೇಜಿನ ಕೊರತೆ ಇದ್ರೂ ಸಹಿತನೂ ನಮಗೆ ಎಲೆ ಚುಕ್ಕೆ ರೋಗಕ್ಕೆ ಇದು ಕಾರಣೀಭೂತವಾಗುತ್ತೆ. ಇಷ್ಟೆಲ್ಲ ಸಮಸ್ಯೆಗಳಿಗೆ ಇರೋದು ಈ ಇದರಿಂದ ನಮಗೆ ಏನು ಪ ಪರಿಹಾರ ಹೇಗೆ ಕಂಡುಕೋಬೇಕು ಅಂತ ನಾವು ಯೋಚನೆ ಮಾಡೋದಕ್ಕಿಂತ ಮೊದಲು, ಇದು ಇಷ್ಟೆಲ್ಲ ಸಮಸ್ಯೆ ಉಂಟು ಮಾಡೋದ್ರಿಂದ ನಮ್ಮ ಶುಂಠಿ ಬೆಳೆಯಲ್ಲಿ ಮೂವತ್ತರಿಂದ ನಲವತ್ತರಷ್ಟು ಶೇಕಡ ಇಳುವರಿಯಲ್ಲಿ ಆ, ದೊಡ್ಡ ಹೊಡೆತವನ್ನೇ ಕೊಡುತ್ತೆ ಸ್ನೇಹಿತರೆ. ಮೂವತ್ತರಿಂದ ನಲವತ್ತು ಅನ್ನೋದು ತುಂಬಾನೇ ದೊಡ್ಡ ಪ್ರಮಾಣದ ಹೊಡೆತ ಆಗಿದೆ. ಆ, ಇದನ್ನ ನಾವು ನಿರ್ಲಕ್ಷಿಸೋ ಯಾವುದೇ ರೀತಿಯ ತಪ್ಪುಗಳನ್ನು ನಾವು ಮಾಡಬಾರ್ದು. ಯಾಕಂತ ಹೇಳಿದ್ರೆ ಕೆಲವೊಂದು ಸೂಕ್ಷ್ಮ ವಿಷಯಗಳನ್ನು ನಾವು ಗಮನಿಸದೆ ಆ, ಇದು ಎಲೆ ಚುಕ್ಕಿ ರೋಗ ಅಲ್ಲ ಅನ್ನೋ ತೀರ್ಮಾನಕ್ಕೆ ಬಂದದ್ದಾಗ್ಲಿ, ಅಥವಾ ಈಗಾಗಲೇ ಸಾಕಷ್ಟು ಅವಧಿ ಆಗೋಗಿದೆ ನಮ್ಮ ಶುಂಠಿಗೆ, ಈ ಅವಧಿಯಲ್ಲಿ ಯಾವುದೇ ರೋಗ ಬರಲ್ಲ, ಆ, ಶುಂಠಿ ಬೆಳೆದು ಬಿಟ್ಟಿದೆ ಈ ರೀತಿ ಭಾವನೆಯಿಂದ, ಅಥವಾ ಸಾಕಷ್ಟು ಖರ್ಚು ಮಾಡಿ ನಾವು ಬಸವಳಿದಿರ್ತೇವೆ, ಆ ಸಮಯದಲ್ಲಿ ಮತ್ತೆ ಯಾವುದೇ ರೀತಿಯ ಒಂದು ಆ, ಮನೋಭಾವ ನಮಗೆ ಇಲ್ಲದೆ ಇರೋದ್ರಿಂದ ನಾವು ಇದನ್ನ ನಿರ್ಲಕ್ಷ್ಯ ನಿರ್ಲಕ್ಷ್ಯ ಮಾಡಿ ಉತ್ಪ್ರೇಕ್ಷೆ ಮಾಡೋದು ಒಂದು ಅವಕಾಶಗಳು ಆ, ಸಹಜವಾಗೇ ಇದೆ. ಹಾಗಾಗಿ ರೈತರು ದಯವಿಟ್ಟು ಇದ್ರ ಮೇಲೆ ಗಮನ ಕೊಡಿ. ಆ, ನಮಗೆ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಅಷ್ಟು ಇಳುವರಿ ಆ, ಕಡಿಮೆ ಆಗೋದನ್ನು ತಡೆಗಟ್ಟಿದ್ರೆ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಇಳುವರಿ ಹೆಚ್ಚಾದಾಗೆ ಸ್ನೇಹಿತರೆ. ಹಾಗಾಗಿ ನಾವು ಇದರ ಬಗ್ಗೆ ವಿಶೇಷವಾಗಿ ಪರಿಹಾರ ಕ್ರಮಗಳ ಬಗ್ಗೆ ನಾವು ಆ, ತಿಳ್ಕೊಳ್ತಾ ಹೋಗೋಣ. ಇನ್ನು ಕಾರಣಗಳು ಹೇಳಿದಾಗೆ ಮಣ್ಣು ಮಣ್ಣನ್ನು ನಾವು ಸರಿಯಾಗಿ ಟ್ರೀಟ್ ಮಾಡಿರ್ಬೇಕು. ಅದೀಗ ಮಾಡೋ ಪ್ರಮೇಯ ಏನಿಲ್ಲ, ನಾಟಿ ಸಮಯದಲ್ಲಿ ಮಾತ್ರ ಮಾಡ್ಲಿಕ್ಕಾಗಂಥದ್ದು. ಆದ್ರೂ ಸಹಿತ ನಾವೀಗ ಟ್ರೈಕೋಡರ್ಮಾ ಸೂಡೋಮೋನಸನ್ನ ಡ್ರೆಂಚಿಂಗ್ ಮಾಡೋ ಮೂಲಕ ಆ, ಮಣ್ಣಿನ ಗುಣಮಟ್ಟವನ್ನು ನಾವು ಸದ್ಯಕ್ಕೆ ಉತ್ತಮಪಡಿಸ್ಕೋಬೋದು ಸ್ನೇಹಿತರೆ. ಶುಂಠದ ಬೀ ಶುಂಠಿಯ ಬೀಜದಲ್ಲೂ ಇದು ಬಂದಿರುತ್ತೆ, ಅದ್ರ ಮೂಲಕ ನಮಗೆ ನಮ್ಮ ಫ್ಲಾಟ್ನಲ್ಲಿ ವ್ಯಾಪಿಸುತ್ತೆ. ಹಾಗಾಗಿ ನಾವು ಶುಂಠಿ ಬೀಜವನ್ನ ತುಂಬಾ ಆ, ಜಾಗರೂಕತೆಯಿಂದ ಆಯ್ದುಕೊಳ್ಬೇಕು. ಆ, ಶುಂಠಿ ಬೀಜದ ಆಯ್ಕೆ ಆ, ಮತ್ತು ಬೀಜೋಪಚಾರ ಹೇಗೆ ಅನ್ನೋದ್ರ ಬಗ್ಗೆ ಒಂದು ಸಪರೇಟ್ ವಿಡಿಯೋ ಮಾಡ್ತೀವಿ ಮುಂದಿನ ದಿನಗಳಲ್ಲಿ. ಅದು ನಮ್ಮ ಮುಂದಿನ ವರ್ಷದ ಬೇಸಾಯದ ಕ್ರಮಗಳಿಗೆ ಅನುಕೂಲ ಆಗುತ್ತೆ. ಈಗ ನಾವು ಅದ್ರ ಬಗ್ಗೆ ಏನು ಹೆಚ್ಚಿನ ಮಾಡ್ಲಿಕ್ಕೆ ಆಗೋದಿಲ್ಲ. ಮತ್ತೆ ಡ್ರೈನೇಜು ಸಾಕಷ್ಟು ಒಳ್ಳೆ ಡ್ರೈನೇಜ್ ಕೊಟ್ಟಿರಬೇಕು. ಇಂಟರ್ನಲ್ ಎಕ್ಸ್ಟರ್ನಲ್ ಇಂಜುರಿ ಬಗ್ಗೆ ನಾವು ಮಾತಾಡ್ತೀವಿ ಯಾವಾಗಲೂ. ಕ್ಷಮಿಸಿ, ಆ, ಶುಂಠಿಯ ಆ, ಕೊಳೆ ರೋಗಕ್ಕೆ ಹೇಗೆ ನಮಗೆ ಇಂಟರ್ನಲ್ ಇಂಜುರಿ ಕಾರಣ ಆಗುತ್ತೆ, ಆ, ಎಲೆ ಚುಕ್ಕಿ ರೋಗಕ್ಕೆ ಶುಂಠಿಯ ಎಕ್ಸ್ಟರ್ನಲ್ ಇಂಜುರಿ ಅಂದ್ರೆ ಬಾಹ್ಯದಲ್ಲಿ ಆಗ್ತಕ್ಕಂಥ ಆ, ಅದಕ್ಕೆ ತೊಂದರೆಗಳಿಂದ ನಮಗೆ ಕಾರಣಗಳಾಗುತ್ತೆ. ಯಾಕಂತ ಹೇಳಿದ್ರೆ ಫಂಗಸ್ ಅನ್ನೋದೇನಿದೆ, ಇದು ಒಂದು ಫಂಗಸ್ ಇಂದ ಬರ್ತಕ್ಕಂಥ ರೋಗ ಅಂತ ಅನ್ಕೊಂಡು ಆ, ಅಂತ ಹೇಳಿದೀವಿ. ಆ, ಜೊತೆಗೆ ಬ್ಯಾಕ್ಟ ಬ್ಯಾಕ್ಟೀರಿಯಲ್ ಬ್ಲೈಟು ಇದೆ, ಆ, ಅಂದ್ರೆ ಬ್ಯಾಕ್ಟೀರಿಯಾದಿಂದನೂ ಸಹಿತ ಬರುತ್ತೆ. ನಮ್ಮ ಎಲೆ ಮೇಲ್ಭಾಗ ಕಾಂಡ ಯಾವ್ದಾದ್ರು ಡ್ಯಾಮೇಜ್ ಆಗಿದ್ರೆ, ಅದಕ್ಕೆ ತೊಂದರೆ ಆಗಿದ್ರೆ ಅದ್ರ ಮುಖಾಂತರ ಸುಲಭವಾಗಿ ಈ ಫಂಗಸ್ಸು ಒಳ ಪ್ರವೇಶಿಸಿ ನಮ್ಮ ನಮ್ಮ ಹಂತ ರೋಗದ ಹಂತವನ್ನು ಉಲ್ಬಣಗೊಳಿಸ್ಲಿಕ್ಕೆ ಅಥವಾ ನೆಕ್ಸ್ಟ್ ಹಂತಕ್ಕೆ ನೆಕ್ಸ್ಟ್ ಲೆವೆಲ್ಗೆ ತಗೊಂಡೋಗ್ಲಿಕ್ಕೆ ಅದು ಒಂದು ಕಾರಣ ಆಗಿರುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಇಂಜುರಿಗಳನ್ನು ಸಾಧ್ಯವಾದಷ್ಟು ಅವಾಯ್ಡ್ ಮಾಡಬೇಕು. ಎಕ್ಸಸ್ ನೈಟ್ರೋಜನ್ ಬಗ್ಗೆನೂ ನಾವು ನಿಮಗೆ ಮುಂದೆ ತಿಳಿಸ್ಕೊಡ್ತೀವಿ ಸ್ನೇಹಿತರೆ. ಇದಿಷ್ಟು ವಿಷಯಗಳು ಕಾರಣಗಳಾಯ್ತು. ಈ ಕಾರಣದಿಂದ ನಮ್ಮ ಬೆಳೆ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಅಷ್ಟು ಆ, ಇಳುವರಿಯಲ್ಲಿ ಗ- ಕೊರತೆ ಉಂಟಾಗುತ್ತೆ ಅನ್ನೋದನ್ನ ನಾವು ಆ, ಅರ್ಥ ಮಾಡ್ಕೊಂಡಿದೀವಿ ಅಂತ ನಾನು ಬಯಸ್ತೀನಿ ಬಾ ಸ್ನೇಹಿತರೆ. ಆ, ದಯವಿಟ್ಟು ಈ ಎಲ್ಲ ವಿಷಯಗಳು ತಮಗೆ ಇಷ್ಟ ಆಗಿದ್ದಲ್ಲಿ ನಮಗೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಹೆಚ್ಚೆಚ್ಚು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಆ, ನಮ್ಮ ಚಾನಲ್ ಎಲ್ಲ ವಿಡಿಯೋಗಳು ಅತ್ಯುತ್ತಮ ಮಟ್ಟದಲ್ಲಿ ವ್ಯೂಸನ್ನು ಪಡೆದುಕೊಳ್ತಾ ಇದೆ. ಸಬ್ಸ್ಕ್ರೈಬರ್ಸನ್ನು ಹೆಚ್ಚೆಚ್ಚು ಮಾಡೋದು ಆ, ನಮ್ಮೆಲ್ಲ ರೈತ ಮಿತ್ರರಿಂದ ಆಗೋ ಕಾರ್ಯ ಅಂತ ನಾನು ಅನ್ಕೊಂಡಿದ್ದೀನಿ. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಗೆಳೆಯರೆ. ಈಗ ನಾವು ಪರಿಹಾರದ ಕ್ರಮಗಳ ಬಗ್ಗೆ ಆ, ವಿವರವಾಗಿ ತಿಳ್ಕೊಳ್ಳೋಣ. ಶುಂಠಿಯ ಎಲೆ ಚುಕ್ಕಿ ರೋಗದಲ್ಲಿ ನಾವು ಪರಿಹಾರ ಕ್ರಮಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ. ಪರಿಹಾರ ಕ್ರಮಗಳಲ್ಲಿ ನಮಗೆ ಪ್ರಿವೆಂಟಿವ್ ಆಗಿ ಪ್ರಿವೆಂಟಿವ್ ಮತ್ತು ಕ್ಯೂರೇಟಿವ್ ಅಂತ ನಾವು ಪದೇ ಪದೇ ನಮ್ಮ ಎಲ್ಲ ಸರಣಿಗಳಲ್ಲಿ ಬಳಸ್ತಾ ಇರ್ತೇವೆ. ತುಂಬಾ ಮುಖ್ಯವಾದಿದ್ದು, ದಯವಿಟ್ಟು ರೈತರದನ್ನು ಗಮನಿಸಿ. ಪ್ರಿವೆಂಟಿವ್ ಆಗಿ ನಾವು ಸಿ ಒ ಸಿ ಮತ್ತು ಸ್ಟ್ರೆಪ್ಲೋಸೈಕ್ಲಿನ್ ಅಥವಾ ಟ್ಯಾಗ್ಮೈಸಿನ್ ಸಿಪ್ರೋ ಸಿಯೋಸಿನ್ ಮತ್ತು ಟ್ಯಾಗ್ಮೈಸಿನ್ ಅನ್ನ ಆರರಿಂದ ಏಳು ಡ್ರಮ್ ಅಥವಾ ಬ್ಯಾರಲ್ ಅಷ್ಟು ಪ್ರತಿ ಎಕರೆಗೆ ಡ್ರೆಂಚಿಂಗ್ ಮಾಡೋದ್ರ ಮೂಲಕ ಇದಕ್ಕೆ ನಾವು ಮೊದಲನೇ ಹಂತದ ಪ್ರಾಥಮಿಕ ರಕ್ಷಣೆಯನ್ನ ಕೊಡಬಹುದು. ಶುಂಠಿಯಲ್ಲಿ ಎಲೆ ಚುಕ್ಕಿ ರೋಗದನ್ನ ನಾವು ಹಂತ ಹಂತವಾಗಿ ಎಲೆ ಚುಕ್ಕಿ ರೋಗನ ಗುರುತಿಸೋದ್ರ ಮೂಲಕ ಸರಿಯಾದ ಮಾರ್ಗೋಪಾಯಗಳನ್ನ ಅದು ಪರಿಹಾರಕ್ಕೆ ನಾವು ಕಂಡುಕೋಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಇದರಲ್ಲಿ ನಾಲ್ಕರಿಂದ ಐದು ಹಂತ ಇದೆ ಸ್ನೇಹಿತರೆ. ನಾವು ಪ್ರತಿ ಹಂತಕ್ಕೂ ಪ್ರತ್ಯೇಕವಾದ ಪರಿಹಾರ ಕ್ರಮಗಳನ್ನು ಅನುಸರಿಸಬೇಕು. ನಾವು ಒಂದು ಅಥವಾ ಎರಡನೇ ಹಂತದಲ್ಲಿ ರೋಗ ಇದ್ದಾಗ ನಾಲ್ಕನೇ ಅಥವಾ ಐದನೇ ಹಂತದ ಪರಿಹಾರ ಕ್ರಮಗಳನ್ನ ಅನುಸರಿಸಲಿಕ್ಕೆ ಹೋದ್ರೆ ಅದು ನಮಗೆ ತುಂಬಾ ಕಾಸ್ಟ್ ಎಫೆಕ್ಟಿವ್, ಅಂದ್ರೆ ತುಂಬಾನೇ ಖರ್ಚಾಗತ್ತೆ ಮತ್ತು ನಮ್ಮ ಪರಿಸರದ ಮೇಲೂ ಅದರ ಪ್ರಭಾವ ಖಂಡಿತವಾಗಿಯೂ ಬೀಳುತ್ತೆ. ಯಾಕಂತ ಹೇಳಿದ್ರೆ ಇದೆಲ್ಲ ಕೆಮಿಕಲ್ ಬೇಸ್ಡ್ ಪರಿಹಾರ ಕ್ರಮ ಕ್ರಮಗಳಾಗಿದೆ. ಹಾಗಾಗಿ ನಾವು ಪ್ರತಿಯೊಂದು ಹಂತವನ್ನು ಗುರುತಿಸೋದು ಮತ್ತು ಹಂತ ಹಂತವಾಗಿ ಅದಕ್ಕೆ ಏನೇನು ಬೇಕೋ ಅದನ್ನು ಮಾಡ್ಕೊಂತ ಹೋಗೋದನ್ನ ನಾವು ಮಾಡ್ಬೇಕಾಗತ್ತೆ. ಒಂದು ಅಥವಾ ಎರಡನೇ ಹಂತನ ನಾವು ಗುರುತಿಸಿ ಅಲ್ಲೇ ಅದು ಅರೆಸ್ಟ್ ಆದ್ರೆ ಅಥವಾ ನಿಂತ್ಕೊಂಡ್ರೆ ನಾವು ಪ್ರಿವೆಂಟಿವ್ ಮೆಜರ್ಸ್ ಅಲ್ಲೇನೆ ನಾವು ಎಲೆ ಚುಕ್ಕಿ ರೋಗನ ಸಂಪೂರ್ಣವಾಗಿ ನಿಯಂತ್ರಣ ಮಾಡ್ಲಿಕ್ಕೆ ನಾವು ಶಕ್ಯ ಶಕ್ಯರು ಮತ್ತು ಶಕ್ತರಿರ್ತೀವಿ. ಅದನ್ನು ಮೀರಿ ಮೂರನೇ, ನಾಲ್ಕನೇ ಮತ್ತು ಕೊನೆ ಹಂತಕ್ಕೆ ಹೋದಾಗ ಅನಿವಾರ್ಯವಾಗಿ ನಾವು ಅದಕ್ಕೆ ಏನ್ ಬೇಕು ಪ್ರಬಲವಾಗಿರ್ತಕ್ಕಂಥ ಫಂಗಿಸೈಡ್ಗಳನ್ನ ಬಳಸಿ ಅದನ್ನು ನಾವು ಹತೋಟಿಗೆ ತರಬೇಕು. ಹತೋಟಿಗಂತೂ ತರಲೇಬೇಕು. ಯಾಕೆ ತರಬೇಕು ಅಂತ ಹೇಳಿದ್ರೆ ಮೊದಲೇ ಹೇಳ್ದಂಗೆ ನಮಗೆ ಇದು ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಅಷ್ಟು ಇಳುವರಿಯಲ್ಲಿ ಖಂಡಿತ ಹೊಡೆತ ಕೊಡುತ್ತೆ. ಇದು ನಮ್ಮ ಸ್ವಂತ ಅನುಭವ. ಸಾಕಷ್ಟು ಉತ್ತಮ ರೀತಿಯಲ್ಲಿ ನಾವು ಬೆಳೆನ ಬೆಳೆದು ನೂರ ಐವತ್ತು, ನೂರ ಇಪ್ಪತ್ತು, ನೂರ ಮೂವತ್ತು, ನೂರ ಐವತ್ತು ದಿನಗಳ ತನಕ ಉತ್ತಮ ಮಟ್ಟದಲ್ಲಿ ನಮ್ಮ ಬೆಳೆ ಇದ್ದು ಅತ್ಯುತ್ತಮ ಇಳುವರಿ ಬರುತ್ತೆ ಅನ್ನೋ ನಿರೀಕ್ಷೆಯಲ್ಲಿ ಇದ್ದರು ಇದ್ದಾಗೂ ಸಹಿತ ನಾವು ಎಷ್ಟೋ ವರ್ಷಗಳಲ್ಲಿ ಇದನ್ನ ಈ ಎಲೆ ಚುಕ್ಕಿ ಬಾ ಅತಿಯಾಗಿ ಬಾಧಿಸಿ ನಮ್ಮ ಇಳುವರಿ ನಮ್ಮ ನಿರೀಕ್ಷೆ ಮಟ್ಟನ ತಲುಪಲಿಲ್ಲ ಅಥವಾ ತಲುಪಲಿಕ್ಕೆ ಆಗಿರ್ಲಿಲ್ಲ. ಹಾಗಾಗಿ ನಾವು ಕಂಡುಕೊಂಡ ವಿಷಯನ ತಮ್ಮ ಮುಂದೆ ನಾವಿಲ್ಲಿ ಮಾಡಿಸ್ತಾ ಇದ್ದೀವಿ ಸ್ನೇಹಿತರೆ. ಮೊದಲು ಹೇಳಿದಾಗೆ ಹಂತ ಹಂತವಾಗಿ ಅಂತ ಹೇಳಿದ್ವಿ. ಮೊದಲನೇ ಹಂತದಲ್ಲಿ ನಾವು ಮೊದಲನೇ ಹಂತದಲ್ಲಿ ಆ ನಮ್ಮ ಫ್ಲಾಟಲ್ಲಿ ಏನು ಎಲೆ ಚುಕ್ಕಿನೇ ಕಾಣಿಸಿಲ್ಲ ಹಾಗಂತ ಹೇಳಿ ನಿರ್ಲಕ್ಷ್ಯ ಮಾಡೋದು ಬೇಡ. ಆ ಅಂದಾಜು ಆ ತೊಂಬತ್ತರಿಂದ ನೂರಿಪ್ಪತ್ತು ದಿವಸದ ಅವಧಿ ಅಂತ ನಾವು ಇಟ್ಕೊಳ್ಳೋಣ. ಈ ಈ ಹಂತದಲ್ಲಿ ಎಂ ಫಾರ್ಟಿ ಫೈವ್ ಅನ್ನ ಅರ್ಧ ಕೆ ಜಿಯಷ್ಟು ನಾವು ಒಂದು ಬ್ಯಾರಲ್ಗೆ ಹಾಕಿ ಸಿಂಪಡಣೆ ಮಾಡ್ಬೇಕು ಗೆಳೆಯರೆ. ಇದು ಮೊದಲನೇ ಹಂತದಲ್ಲಿ ನಾವು ಪ್ರಿವೆಂಟಿವ್ ಆಗಿ ಮಾಡಿದಾಗ ಆಗುತ್ತೆ. ಮ್ಯಾಂಕೋಜೆಬ್ ಎಂ ಫಾರ್ಟಿ ಫೈವ್ ಏನಿದೆ, ಮ್ಯಾಂಕೋಜೆಬ್ ಇದೆ, ಇದರಲ್ಲಿ ಮ್ಯಾಂಗನೀಸು ಮತ್ತು ಜಿಂಕ್ ಎರಡೂ ಇರೋದ್ರಿಂದ ಬೆಳೆಗೂ ಒಂದು ಪೋಷಕಾಂಶನೂ ದೊರೆತ ಹಾಗಾಗುತ್ತೆ ಮತ್ತು ಎಲೆ ಚುಕ್ಕಿ ರೋಗದಿಂದ ನಮಗೆ ಮೊದಲನೇ ಹಂತದ ರಕ್ಷಣೆಯನ್ನು ಇದು ನಮಗೆ ಕೊಟ್ಟಾಗುತ್ತೆ. ಇನ್ನು ಮೊದಲನೇ ಹಂತದಾಯ್ತು. ಎರಡನೇ ಹಂತ ಬಂದಾಗ ನಾವು ಈ ಪ್ರತಿ ಹಂತನೂ ಗುರುತಿಸೋದು ತುಂಬಾ ಮುಖ್ಯ ಆಗುತ್ತೆ ಗೆಳೆಯರೆ. ನಾವು ನಮ್ಮ ಫ್ಲಾಟನ್ನ ಪ್ರತಿ ದಿವಸನೂ ನಾವು ಸೂಕ್ಷ್ಮವಾಗಿ ಗಮನಿಸ್ತಾ ಇರಬೇಕು. ತನ್ಮೂಲಕ ನಮ್ಮ ಶುಂಠಿಯ ಬೆಳೆಯಲ್ಲಿ ಏನು ಬೆಳವಣಿಗೆ ಆಗ್ತಾ ಇದೆ ಅಥವಾ ರೋಗ ಲಕ್ಷಣಗಳು ಏನಾದ್ರು ಕಾಣ್ತಾ ಇದ್ದಾವೆ ಅನ್ನೋದನ್ನ ನಾವು ಸೂಕ್ಷ್ಮವಾಗಿ ಗಮನಿಸೋದ್ರಿಂದ ನಮಗೆ ಗೊತ್ತಾಗತ್ತೆ. ಇದರಲ್ಲಿ ಏನಾಗ್ತದೆ, ನಮಗೆ ಎರಡನೇ ಹಂತದಲ್ಲಿ ನಾವು ಸಾಫ್ ಅನ್ನ ಯೂಸ್ ಮಾಡ್ಬೋದು. ಎರಡನೇ ಹಂತ ಅಂತ ಏನಂತ ಹೇಳಿದ್ರೆ ಹೇಗೆ ಗುರ್ ಗುರುತಿಸೋದು ಅಂದ್ರೆ, ಅಲ್ಲಲ್ಲಿ ನಮಗೆ ಸಣ್ಣ ಸಣ್ಣ ಚುಕ್ಕಿಗಳು ಬಿದ್ದಂತ ಎಲೆಗಳು, ಕಲರ್ ಫೇಡ್ ಆಗಿರ್ತಕ್ಕಂಥ ಎಲೆಗಳು, ಎರಡು ಮೂರು ಚುಕ್ಕಿಗಳು ಬಿದ್ದು ಒಟ್ಟಿಗೆ ಸೇರ್ಕೊಂಡು ಸ್ವಲ್ಪ ದೊಡ್ಡದಾಗಿರ್ತಕ್ಕಂಥ ಎಲೆಗಳು, ಇದನ್ನು ಕಂಡ್ರೆ ನಾವು ಇದನ್ನ ಎರಡನೇ ಹಂತ ಅಂತ ನಾವು ಗಮನಿಸ್ಬೋದು. ಈ ಹಂತದಲ್ಲಿ ನಾವು ಸಾಫನ್ನ ಸ್ಪ್ರೇ ಮಾಡ್ಬೋದು. ಜೊತೆ ಜೊತೆಗೆ ಸ್ಪ್ರಿಂಟ್ ಮತ್ತು ಅವತಾರನ್ನು ಸಹಿತ ನಾವು ಸ್ಪ್ರೇ ಮಾಡ್ಬೋದು. ಸ್ಪ್ರಿಂಟ್ ಮತ್ತು ಅವತಾರು ಸಾಫ್ ಏನಿದೆ ಇದೆಲ್ಲ ಪ್ರಸಿದ್ಧ ಬ್ರ್ಯಾಂಡಿನ ಫಂಗಿಸೈಡ್ಸ್ಗಳಾಗಿದೆ. ಇದೆಲ್ಲದರಲ್ಲೂ ಮ್ಯಾಂಕೋಜೆಬ್ ಮತ್ತು ಕಾರ್ಬನ್ ಡೈಜಿಮ್ನ ಒಂದು ಸಮ್ಮಿಶ್ರಣ ಆಗಿದೆ. ನಿಮ್ಮಲ್ಲಿ ಯಾವ್ದು ಸಿಗುತ್ತೆ ಅದು ತಾವು ಅದನ್ನು ಬಳಸ್ಕೋಬಹುದು. ಪ್ರತಿ ವಿಡಿಯೋದಲ್ಲೂ ಹೇಳಿದ ಹಾಗೆ ಈ ವಿಡಿಯೋದಲ್ಲೂ ಡಿಸ್ಕ್ಲೈಮರ್ ಇದೆ, ನಾವು ಯಾವುದೇ ಕಂಪನಿನ ಪ್ರಮೋಟ್ ಮಾಡೋದಿಲ್ಲ, ನಾವು ಯಾವುದೇ ಕಂಪನಿಗೋಸ್ಕರ ಈ ವಿಡಿಯೋಗಳನ್ನು ಮಾಡ್ತಾ ಇಲ್ಲ. ತಮಗೆ ಯಾವುದು ಯೋಗ್ಯ ದರದಲ್ಲಿ ಉತ್ತಮ ಗುಣಮಟ್ಟದ ಸಿಗುತ್ತೆ ಅಂತ ಅನ್ಸುತ್ತೆ, ತಾವು ಅದನ್ನ ಉಪಯೋಗಿಸ್ಬೋದು ಗೆಳೆಯರೆ. ಇದು ಒಂದು ಮತ್ತು ಎರಡನೇ ಹಂತದ್ದಾಯ್ತು. ಮೂರನೇ ಹಂತದಲ್ಲಿ ನಮಗೆ ಸುವಿಕೆನೆ ಪ್ರತಿಯೊಂದು ಹಂತದಲ್ಲೂ ಮುಖ್ಯ ಅಂತ ಹೇಳಿದ್ದೀನಿ. ಮೂರನೇ ಹಂತದಲ್ಲಿ ನಮ್ಮ ಟೋಟಲ್ ಫ್ಲಾಟ್ ಏನಿದೆ, ನಮ್ಮ ಹೊಲ ಏನಿದೆ, ನಮ್ಮ ಶುಂಠಿಯ ಗದ್ದೆ ಏನಿದೆ, ಅದರಲ್ಲಿ ಶೇಕಡ ಹತ್ತರಷ್ಟು ಭಾಗಕ್ಕೆ ಅಂದಾಜು ಎಲೆ ಚುಕ್ಕಿ ಕಾಣಿಸ್ಕೊಳ್ಳುತ್ತೆ ಅಥವಾ ಎಲೆ ಚುಕ್ಕಿ ಕಾಣಿಸ್ಕೊಂಡಿದೆ ಅಂತ ನಮ್ಗೆ ಅನ್ಸಿದಾಗ ನಾವು ಮೂರನೇ ಹಂತದ ಪರಿಹಾರ ಉಪಾಯಕ್ಕೆ ನಾವು ಮುಂದಾಗ್ಬೇಕು ಗೆಳೆಯರೆ. ಮೂರನೇ ಹಂತದಲ್ಲಿ ನಮಗೆ ಮ್ಯಾಂಕೋಜಬ್ ಮತ್ತು ಹೆಕ್ಸಾಕೋನಜಲ್ನ ಒಂದು ಸಮ್ಮಿಶ್ರಣ ಇರ್ತಕ್ಕಂಥ ಯಾವುದೇ ಉತ್ತಮ ಕಂಪನಿಯ ಒಂದು ದ್ರಾವ ದ್ರಾವಣವನ್ನು ನಾವು ಸ್ಪ್ರೇಗೆ ಉಪಯೋಗಿಸ್ಬೋದು. ನಾಲ್ಕನೇ ಹಂತದಲ್ಲಿ ನಾಲ್ಕನೇ ಹಂತದಲ್ಲಿ ಬಂದಾಗ ನಮಗೆ ಅದರಲ್ಲಿ ಐವತ್ತು ಪರ್ಸೆಂಟ್ ಅಷ್ಟು ಹತ್ತತ್ರ ನಮಗೆ ರೋಗ ಬಾಧೆ ಕಂಡು ಬರುತ್ತೆ, ಎಲೆ ಚುಕ್ಕಿ ರೋಗ ಬಾಧೆ ಕಂಡು ಬರುತ್ತೆ. ಐವತ್ತು ಪರ್ಸೆಂಟ್ ಅಂದ್ರೆ ಹತ್ತತ್ರ ಅರ್ಧ ಭಾಗದಷ್ಟು ನಮ್ಮ ಟೋಟಲ್ ಎಂಟೈರ್ ಫ್ಲಾಟ್ ಏನಿದೆ ಅದು ಎಲೆ ಚುಕ್ಕಿ ರೋಗ ರೋಗಕ್ಕೆ ಬಾಧಿತವಾಗಿ ತನ್ನ ಬಣ್ಣವನ್ನೇ ಕಳ್ಕೊಂಡಿರುತ್ತೆ. ಟೋಟಲ್ ಫ್ಲಾಟು ಎಲ್ಲೂ ನಿಮಗೆ ಆ ಮಟ್ಟದಲ್ಲಿ ಹಚ್ಚ ಹಸಿರಾಗಿ ಕಾಣ್ತಾ ಇರಲ್ಲ. ಆ ಹಂತದಲ್ಲಿ ನಾವು ಪ್ರೊಫಿಕೋನೋಜೋಲು, ಜಿನೇಬು, ಅಜಿಸ್ಟ್ರೋಬಿನ್ನು, ಡೆಫಕೋನೋಜೋಲ್ ಇರ್ತಕ್ಕಂಥ ಔಷಧಿಗಳನ್ನ ಬಳಸಬೇಕಾಗತ್ತೆ. ಇದು ನಿಮಗೆ ಬ್ರಾ ಬ್ರ್ಯಾಂಡೆಡ್ ಮತ್ತೆ ಯಾವುದು ಬರ್ತದೆ ಅಂತ ಪ್ರಾಡಕ್ಟ್ ನೇರ ನೇರ ಹೇಳೋದಾದ್ರೆ ಟಿಲ್ಟು, ಗ್ಲೋ ಇಟ್ಟು, ಅಮೃತ್ಸರ್ ಟಾಪು, ಅವತಾರ್ ಅಂತ ಬರುತ್ತೆ. ಇವೆಲ್ಲವೂ ಪ್ರಸಿದ್ಧ ಕಂಪನಿ ಔಷಧಿಗಳಾಗಿದ್ದು, ಇದಲ್ಲದೇನೆ ನಾನು ಹೇಳದ ಹೇಳಿದ ಹಾಗೆ ಟ್ರಿಬೋ ಟ್ರಿಬೋಕೋನೋ ಕ್ಷಮಿಸಿ ಪ್ರೊಫಕೋನಜಲ್ ಮತ್ತು ಅಜಿಸ್ಟ್ರೋಬಿನ್ ಇರೋ ಸಂಯೋಜನೆ ಇರೋ ಯಾವುದೇ ಒಂದು ಔಷಧಿನ ತಾವು ಬಳಸ್ಬೋದು. ಇವೆಲ್ಲ ಔಷಧಿಗಳನ್ನು ನೀವು ಯಾವುದನ್ನೇ ಒಂದನೇ ಹಂತ, ಎರಡನೇ ಹಂತ, ಮೂರನೇ ಮತ್ತು ನಾಲ್ಕನೇ ಹಂತದಲ್ಲಿ ಏನು ಬಳಸ್ತಾ ಇದ್ದೀರಾ ಪ್ರತಿಯೊಂದನ್ನು ಹದಿನೈದು ದಿವಸಗಳ ಅಂತರ, ಹತ್ತರಿಂದ ಹದಿನೈದು ದಿವಸ ಅಂತರಗಳು ಕೊಟ್ಟು ಎರಡು ಸ್ಪ್ರೇ ಕೊಟ್ಟು ಅದು ಕಂಟ್ರೋಲ್ ಆಗಿಲ್ಲ ಅಂದ್ರೆ ಮಾತ್ರ ನೀವು ಮುಂದಿನ ಹಂತಕ್ಕೆ ಹೋಗ್ಬೇಕು. ಯಾಕೆ ಇದನ್ನು ಪದೇ ಪದೇ ಹೇಳ್ತಾ ಇದ್ದೀನಿ ಅಂದ್ರೆ, ಶುಂಠಿ ಬೆಳೆಯಲ್ಲಿ ಖರ್ಚಿನ, ಶುಂಠಿಯ ರೋಗ ನಿರ್ವಹಣೆ ಹೇಗೆ, ಶುಂಠಿಯ ಬೆಳೆ ನಿರ್ವಹಣೆ ಹೇಗೆ, ಶುಂಠಿ ಬೆಳೆಯಲ್ಲಿ ಖರ್ಚಿನ ನಿರ್ವಹಣೆ ತುಂಬಾ ಮುಖ್ಯ ಗೆಳೆಯರೆ. ಈ ಒಂದು ವರ್ಷದಲ್ಲಿ ಸಾಕಷ್ಟು ಬೆಲೆ ಇರುತ್ತೆ, ಮತ್ತೊಂದು ವರ್ಷದಲ್ಲಿ ಬೆಲೆನೇ ಇರೋದಿಲ್ಲ. ಆವಾಗ ನಾವು ಒಟ್ಟಾರೆ ನಿರ್ವಹಣೆಗೆ ಬೆಳೆ ತೆಗಿಲಿಕ್ಕೆ ಮಾಡಿದ ಖರ್ಚನ್ನ ನಾವು ಲೆಕ್ಕ ಹಾಕಿದಾಗ ನಾವು ಲಾಭಕ್ಕಿಂತ ನಷ್ಟದಲ್ಲೇ ಇರ್ತೇವೆ. ಆ ಪ್ರಮೇಯ ರೈತರಿಗೆ ಬರೋದು ಬೇಡ ಅನ್ನೋದು ನಮ್ಮ ಉದ್ದೇಶ. ನಾವು ಅದನ್ನು ಅನುಭವಿಸಿದ್ದೇವೆ, ಅದರಿಂದ ಈಗ ಹೊರಗೆ ಬಂದಿದ್ದೇವೆ. ಪ್ರತಿಯೊಂದನ್ನು ಅಚ್ಚುಕಟ್ಟಾಗಿ ಚಾಚು ತಪ್ಪದೆ ಮಾಡ್ತೇವೆ. ಪ್ರತಿಯೊಂದು ವಿಷಯನ ತಿಳಿದು ಸಂಪನ್ಮೂಲ ವ್ಯಕ್ತಿಗಳಿಂದ ತಿಳಿದುಕೊಂಡು ಮಾಡ್ತೇವೆ. ಕೃಷಿ ವಿಶ್ವವಿದ್ಯಾನಿಲಯಗಳಿರ್ಬೋದು, ವಿಜ್ಞಾನಿಗಳಿರ್ಬೋದು, ಯಾರನ್ನೂ ಬಿಡದೆ ಕಾಡಿ ಬೇಡಿ ಅವ್ರಿಗೆ ದುಂಬಾಲು ಬಿದ್ದು ಪ್ರತಿ ವಿಷಯನೂ ತಿಳಿದು ಅದನ್ನು ನಾವು ಇಲ್ಲಿ ನಮ್ಮ ಶುಂಠಿ ತಾಕುಗಳು ಅಥವಾ ಹೊಲದಲ್ಲಿ ಏನಿದೆ ನಾವು ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀವಿ ಗೆಳೆಯರೆ. ಅದೇ ವಿಷಯನ ತಮಗೂ ಸಹಿತ ನಾವು ಈ ನಮ್ಮ ಚಾನಲ್ ಮೂಲಕ ಹರಿಬಿಡ್ತಾ ಇದ್ದೀವಿ ಸ್ನೇಹಿತರೆ. ಇನ್ನು ನಾಲ್ಕನೇ ಹಂತ ಆಯಿತು. ಐದನೇ ಹಂತಕ್ಕೆ ಬಂದರೆ, ಐದನೇ ಹಂತ ಅನ್ನೋದೇನಿದೆ ಇದು ನಮಗೆ ತುಂಬಾ ಕ್ಲಿಷ್ಟಕರವಾದ ಸಮಯ. ಇದು ಅಂತಿಮ ಹಂತ. ಮತ್ತೆ ನಿಮಗೆ ಪೂರ್ಣ ಫ್ಲಾಟ್ಗೆ ಈ ಹಂತದಲ್ಲಿ ಎಲೆ ಚುಕ್ಕಿ ರೋಗ ಆವರಿಸಿರುತ್ತೆ. ಸಾಕಷ್ಟು ರೈತರಲ್ಲಿ ಇರೋ ಕನ್ಫ್ಯೂಷನ್ ಏನಂದ್ರೆ, ಆ ಈ ಹಂತ ನಮ್ಮ ಬೆಳೆ ಕಂಡಾಗ ಇದನ್ನ ನಾವು ಎಲೆ ಚುಕ್ಕಿ ರೋಗ ಅಂತ ನಾವು ಒಪ್ಕೊಳ್ಳೋದಿಲ್ಲ, ಅಥವಾ ನಾವು ಅದನ್ನ ಎಲೆ ಚುಕ್ಕಿ ರೋಗವಲ್ಲ ಅಂತ ನಾವು ತೀರ್ಮಾನಿಸ್ಬಿಡ್ತೀವಿ. ಅದರ ಅರ್ಥ ಇದು ಹೆಚ್ಚು ಕಮ್ಮಿ ನೂರ ಐವತ್ತರಿಂದ ನೂರ ಎಂಬತ್ತು ದಿವಸದ ಅವಧಿಗೆ ಸಂಬಂಧಪಟ್ಟ ವಿಷಯ ಆಗಿರುತ್ತೆ. ಈ ಹಂತದಲ್ಲಿ ನಾವು ನಮ್ಮ ಶುಂಠಿ ಸಂಪೂರ್ಣ ಬೆಳೆದಿದೆ ಅನ್ನೋ ತೀರ್ಮಾನಕ್ಕೆ ಬರ್ತೇವೆ. ಆ ಸಂಪೂರ್ಣ ನಮ್ಮ ಶುಂಠಿ ಬೆಳೆದಿರೋದಕ್ಕೆ ನಮ್ಮ ಶುಂಠಿಯ ಎಲೆಗಳು ಈ ರೀತಿ ಆಗಿದೆ ಅಂತ ತಪ್ಪಾಗಿ ನಾವು ಭಾವಿಸ್ತೇವೆ. ಅದು ಹಾಗಾಗಿರೋದಿಲ್ಲ ಸ್ನೇಹಿತರೆ. ಎಲೆ ಚುಕ್ಕಿಯ ಉಲ್ಬಣವಾದ ಅತಿ ಉಲ್ಬಣವಾದ ಸ್ಥಿತಿಯಾಗಿರುತ್ತೆ. ಇದನ್ನು ನಾವು ಖಂಡಿತವಾಗಿಯೂ ಟ್ರೀಟ್ ಮಾಡಬೇಕು. ಇದನ್ನು ಟ್ರೀಟ್ ಮಾಡೋದ್ರಿಂದ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ನಾವು ಅಧಿಕ ಇಳುವರಿನ ಪಡಿಬೋದು. ಹೇಗೆ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಅಂತ ನಾವು ಪದೇ ಪದೇ ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ಎಲೆ ಚುಕ್ಕಿ ರೋಗ ಅನ್ನೋದು ನಮಗೆ ನೋಡ್ಲಿಕ್ಕೆ ತುಂಬಾ ಸಾಧಾರಣವಾದ ಒಂದು ರೋಗದ ತರ ಕಾಣುತ್ತೆ. ಆದ್ರೆ ಅದರಿಂದ ಆಗುವ ಅಡ್ಡ ಪರಿಣಾಮಗಳು ಬಹಳ ವಿಶೇಷವಾಗಿದೆ. ನಿಮ್ಗೆ ಎಲೆ ಚುಕ್ಕಿ ರೋಗದಲ್ಲಿ ನಮ್ಮ ಎಲೆ ತನ್ನ ಬಣ್ಣವನ್ನು ಕಳ್ಕೊಳ್ಳುತ್ತೆ. ತನ್ನ ಬಣ್ಣ ಕಳ್ಕೊಳ್ಳೋದ್ರ ಮೂಲಕ ಫೋಟೋಸಿಂಥೆಸಿಸ್ ಪ್ರತಿಕ್ರಿಯೆ ಏನಿದೆ ಅದು ಸರಿಯಾಗಿ ಆಗೋದಿಲ್ಲ. ಎಲೆಗಳು ಆಹಾರವನ್ನೇ ಉತ್ಪಾದನೆ ಮಾಡದೇ ಇದ್ದಾಗ ನಮ್ಮ ಗೆಡ್ಡೆಗಳು ಬೆಳವಣಿಗೆ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಮತ್ತು ಈ ನೂರ ಐವತ್ ನೂರ ಇಪ್ಪತ್ತರಿಂದ ನೂರ ಐವತ್ತು ನೂರ ಎಂಬತ್ತು ದಿನಗಳ ಈ ಹಂತ ಏನಿದೆ ಇದು ನಮ್ಮ ಗಡ್ಡೆಗಳು ಆ ಸದೃಢವಾಗಿ ಆ ಬೆಳೆಯುವ ಹಂತ. ನಮ್ಮ ಗಡ್ಡೆಗಳು ಸದೃಢವಾಗಿ ಬೆಳೆಯುವ ಹಂತದಲ್ಲಿ ನಮ್ಮ ಗಡ್ಡೆಗಳಿಗೆ ಆಹಾರ ದೊರೆತಿಲ್ಲ ಅಂತ ಹೇಳಿದ್ರೆ ನಮ್ಮ ಗಡ್ಡೆಗಳು ಸದೃಢವಾಗಿ ಬೆಳೆಯಲ್ಲ, ಉತ್ತಮ ಗುಣಮಟ್ಟದಲ್ಲಿ ಬೆಳೆಯಲ್ಲ, ಸೈಜು ಚಿಕ್ಕದಾಗಿರುತ್ತೆ. ಹಾಗಾಗಿ ನಮಗೆ ಇಳುವರಿ ಖಂಡಿತವಾಗ್ಲೂ ಕುಂಠಿತ ಆಗುತ್ತೆ. ಮತ್ತೆ ಗುಣಮಟ್ಟನೂ ಸರಿ ಇಲ್ಲದೆ ಇರೋದ್ರಿಂದ ನಮಗೆ ಬೆಲೆಯಲ್ಲೂ ಪರಿಣಾಮ ಪರಿಣಾಮ ಬೀರುತ್ತೆ ಅನ್ನೋದನ್ನ ನಾವು ಮೊದಲನೇ ಸಂಚಿಕೆಯಲ್ಲಿ ನಾವು ತಿಳ್ಕೊಂಡಿದ್ದೀವಿ ಸ್ನೇಹಿತರೆ. ಹಾಗಾಗಿ ನಾವು ಇದನ್ನ ಐದು ಕೊನೆ ಹಂತದಲ್ಲಿ ನೂರೈವತ್ತು ದಿವಸಗಳ ನಂತರ ಏನಿದೆ ನಮ್ಮ ಶುಂಠಿ ಬೆ ಬೆಳೆ ಸಂಪೂರ್ಣ ಬೆಳೆದೋಗ್ಬಿಟ್ಟಿದೆ, ಇದು ನಮಗೆ ರೋಗ ಲಕ್ಷಣ ಅಲ್ಲ ಅನ್ನೋ ತಪ್ಪನ್ನ ನಾವು ಮಾಡಬಾರ್ದು. ಇದಕ್ಕೆ ನಮಗೆ ಪರಿಹಾರವಾಗಿ ಒಂದೆರಡು ಬ್ರ್ಯಾಂಡೆಡ್ ಕ ಫಂಗಿಸೈಡ್ಗಳನ್ನು ನಾನು ನಿಮ್ಗೆ ಹೇಳ್ತೇನೆ. ಇದು ಉದಾಹರಣೆ ಮಾತ್ರ, ಮೊದಲು ಹೇಳ್ದಂಗೆ ಯಾವುದನ್ನು ಪ್ರಮೋಟ್ ಮಾಡೋ ಉದ್ದೇಶ ನಮಗಿಲ್ಲ. ಒಂದು ನಟಿವೋ, ಮತ್ತೊಂದು ಕಸ್ಟೋಡಿಯಾ.
ಇವು ಮತ್ತು ಸಹಜವಾಗಿ ನಮಗೆ ಇದು ರಾಮಬಾಣದ ಹಾಗೆ ಕೆಲಸ ಮಾಡುತ್ತೆ. ಇದರಲ್ಲಿ ನಮಗೆ ಟೊಬಾಕೊನೋಜಲ್ ಮತ್ತು ಅಜಿಸ್ಟ್ರೋಬಿನ್ನ ಸಂಯೋಜನೆ ಇದೆ. ಇವೆರಡೂ ಕೆಮಿಕಲ್ನಲ್ಲೂ ನಮಗೆ ಟೊಬಾಕೊನೋಜಲ್ ಇದೆ ಮತ್ತು ಅಜಿಸ್ಟ್ರೋಬಿನ್ ಇದೆ ಅಜಿಸ್ಟ್ರೋಬಿನ್ ಇದೆ. ಇದು ಎಲೆ ರೋಗದ ಮೇಲೆ ನಿಮಗೆ ಮಾರಣಾಂತಿಕ ದಾಳಿ ಮಾಡಿ ಎಲೆ ಚುಕ್ಕಿ ರೋಗ ಏನಿದೆ ಅದನ್ನ ಸಂಪೂರ್ಣವಾಗಿ ಹತೋಟಿಗೆ ತರುತ್ತೆ ಗೆಳೆಯರೆ. ಈ ಸಮ್ಮಿಶ್ರಣವನ್ನು ಸಹಿತ ನೀವು ಹದಿನೈದು ದಿವಸಕ್ಕೆ ಹತ್ತರಿಂದ ಹದಿನೈದು ದಿವಸಕ್ಕೆ ಒಮ್ಮೆ ಹಾಗೆ ಎರಡು ಬಾರಿ ನೀವು ಸಿಂಪರಣೆ ಮಾಡಬೇಕು. ಇದರಲ್ಲಿ ಒಂದು ನಟಿವು ಆದ್ರೂ ಆಯ್ತು ಅಥವಾ ಕಸ್ಟೋಡಿ ಆದ್ರೂ ಆಯ್ತು. ಇದೆರಡನ್ನು ತಾವು ಉಪಯೋಗಿಸೋದ್ರ ಮೂಲಕ ಎಲೆ ಚುಕ್ಕಿ ರೋಗ ರೋಗವನ್ನು ಸಂಪೂರ್ಣ ಹತೋಟಿಗೆ ತಂದು ನಿಮ್ಮ ಶುಂಠಿ ಬೆಳೆ ನೂರ ಎಂಬತ್ತು ದಿವಸಕ್ಕೆ ಹತ್ತತ್ರ ಹೆಚ್ಚು ಕಮ್ಮಿ ಬೆಳವಣಿಗೆಯನ್ನ ಹೊಂದುತ್ತಾನೆ ಇರುತ್ತೆ. ಅಲ್ಲಿಯ ತನಕ ತಾವು ಅದನ್ನ ಅಲ್ಲಿ ತನಕ ಹಚ್ಚ ಹಸಿರಾಗಿಟ್ಕೊಳ್ಳೋದು ತುಂಬಾ ಮುಖ್ಯ ಆಗುತ್ತೆ. ಇದಿಷ್ಟನ್ನು ಮಾಡೋದ್ರ ಮೂಲಕ ಎಲೆ ಚುಕ್ಕಿ ರೋಗದಿಂದ ನಾವು ಸಂಪೂರ್ಣವಾಗಿ ಪರಿಹಾರವನ್ನು ಪಡ್ಕೊಳ್ಬೋದು. ನಾವು ಇಲ್ಲಿ ತನಕ ಮಂಡಿಸಿದ ವಿಷಯಗಳೆಲ್ಲ ತಮ್ಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ ಸ್ನೇಹಿತರೆ. ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚೆಚ್ಚು ರೈತ ಮಿತ್ರರಿಗೆ ಇದು ಮುಟ್ಟೋ ಹಾಗೆ ನೋಡ್ಕೊಳ್ಳಿ. ಮತ್ತು ಕಾ ಯಾವುದಾದ್ರೂ ಅನುಮಾನಗಳಿದ್ರೆ ಅಥವಾ ಯಾವುದಾದ್ರೂ ವಿಷಯಗಳ ಬಗ್ಗೆ ಸ್ಪಷ್ಟತೆ ಇಲ್ಲ ಅಂದ್ರೆ ಕಾಮೆಂಟ್ ಮಾ ಕಾಮೆಂಟ್ ಮಾಡೋದ್ರ ಮೂಲಕ ನೀವು ನಮ್ಮನ್ನ ಸಂಪರ್ಕ ಸಂಪರ್ಕಿಸಿ ಸ್ನೇಹಿತರೆ. ಪ್ರತಿ ದಿವಸ ಇರೋ ಹಾಗೆ ಇವತ್ತಿನ ಎಪಿಸೋಡಲ್ಲಿ, ಇವತ್ತಿನ ಸರಣಿಯಲ್ಲೂ ನಮ್ಮ ಸೂಪರ್ ಮಿನಿಟ್ ಇದೆ. ಈಗ ಸೂಪರ್ ಮಿನಿಟ್ಗೆ ಹೋಗೋ ಸಮಯ ಗೆಳೆಯರೆ. ಗೆಳೆಯರೆ, ಇವತ್ತಿನ ಸೂಪರ್ ಮಿನಿಟ್ಗೆ ತಮಗೆಲ್ಲ ಸ್ವಾಗತ. ಸೂಪರ್ ಮಿನಿಟ್ ಅಲ್ಲಿ ಇವತ್ತು ನಾವು ಮಾಡ್ತಾ ಇರೋದು ಎಲೆ ಚುಕ್ಕಿಗೆ ಸಂಬಂಧಪಟ್ಟ ವಿಷಯ ಆಗಿರೋದ್ರಿಂದ ಇದರಲ್ಲಿ ನಮಗೆ ಒಂದು ಎಕ್ಸೆಸ್ ನೈಟ್ರೋಜನ್ ನೈಟ್ರೋಜನ್ ಮತ್ತೆ ಪೆಸ್ಟಿಸೈಡ್ ಇವೆರಡು ವಿಷಯದ್ದು ವಿಶೇಷವಾದ ಸಮ ಸಂಬಂಧಗಳಿದೆ. ಎಕ್ಸೆಸ್ ನೈಟ್ರೋಜನ್ ಅಂದ್ರೆ ನಮ್ಮ ಶುಂಠಿಯ ಬೆಳವಣಿಗೆಗೋಸ್ಕರ ನಾವು ಪೋಷಕಾಂಶಗಳು ಏನು ಕೊಡ್ತೇವೆ ಅದರಲ್ಲಿ ಯೂರಿಯಾದ ಅಂಶ ಏನಿದೆ ಅಥವಾ ಎನ್ ಪಿ ಕೆಲ್ ಎನ್ ಅಂಶ ಏನಿದೆ ಅದನ್ನು ನಾವು ಹೆಚ್ಚುವರಿಯಾಗಿ ಕೊಟ್ಟಾಗ ಆಗಿರ್ತಕ್ಕಂಥ ಸಮಸ್ಯೆ. ಆ ಹೆಚ್ಚುವರಿ ಕೊಟ್ಟಿದ್ರದ ಅಡ್ಡ ಪರಿಣಾಮವಾಗಿ ಎಲೆ ಚುಕ್ಕಿ ನಮಗೆ ಬರುತ್ತೆ ಸ್ನೇಹಿತರೆ. ಹೇಗೆ ಬರುತ್ತೆ ಅಂತ ಹೇಳಿದ್ರೆ, ಉದಾಹರಣೆಗೆ ನಾವು ಫಿಫ್ಟೀನ್ ಆಲ್ ಗೊಬ್ಬರವನ್ನು ಉಪಯೋಗಿಸ್ತೀವಿ ಅಂತ ಅನ್ಕೊಂಡ್ರೆ ಇದರಲ್ಲಿ ಫಿಫ್ಟೀನ್ ನೈಟ್ರೋಜನ್ ಆಲ್ರೆಡಿ ಇದೆ. ಅದಲ್ಲದೆ ಮತ್ತೆ ನಾವು ಸಪ್ರೇಟ್ ಆಗಿ ಯೂರಿಯಾ ಕೊಟ್ಟಾಗ ಅದರಲ್ಲೂ ಯೂರಿಯಾದ ಪ್ರಮಾಣ ಮತ್ತೆ ನಿಮಗೆ ಸೇರ್ಕೊಳ್ಳುತ್ತೆ. ಶಿಫಾರಸ್ಸಿನ ಪ್ರಮಾಣಕ್ಕಿಂತ ಹೆಚ್ಚಿಗೆ ಯೂರಿಯಾ ಕೊಟ್ಟಾಗ ಎಲೆ ಚುಕ್ಕಿ ರೋಗ ಬರುತ್ತೆ. ಅದು ಯಾಕೆ ಬರುತ್ತೆ ಅನ್ನೋದನ್ನ ನಾನು ನಿಮ್ಗೆ ಹೇಳಿದ್ದೀನಿ ಅನ್ಕೋತೀನಿ. ನಮ್ಮ ಬೆಳೆ ವೆಜಿಟೇಟಿವ್ ಗ್ರೋತ್ ಮೋಡಿಗೆ ಹೋಗುತ್ತೆ, ಅಂದ್ರೆ ಹುಲುಸಾಗಿ ಸಸ್ಯ ಸಂಪ್ರ ಸಮೃದ್ಧವಾಗಿ ಬೆಳೆಯಕ್ಕೆ ಹೋಗುತ್ತೆ. ಆವಾಗ ಅದು ತನ್ನ ಸ್ಟ್ರೆಂತ್ ಅನ್ನು ಕಳ್ಕೊಂಡು ಆ ತುಂಬಾ ತೆಳು ತೆಳು ಪದರವಾದ ಎಲೆಗಳಿಂದ ಕೂಡಿರುತ್ತೆ. ಆಗ ನಮಗೆ ಈ ರೋಗ ಬರೋಕೆ, ಉಲ್ಬಣ ಆಗಕ್ಕೆ ಹೆಚ್ಚು ಹೆಚ್ಚು ಕಾರಣ ಆಗುತ್ತೆ. ಇದು ನಮ್ಮ ನೈಟ್ರೋಜನ್ ವಿಷಯಕ್ಕೆ ಆಯ್ತು ಸ್ನೇಹಿತರೆ. ಅದ್ರ ಜೊತೆ ಜೊತೆಗೆ ಪೆಸ್ಟಿಸೈಡ್ಸ್.
ಕೀಟನಾಶಕಗಳೇನಿದೆ, ನಾವು ಕೀಟನಾಶಕಗಳನ್ನ ಶುಂಠಿಯಲ್ಲಿ ನಿಗದಿತ ಅಂತರದಲ್ಲಿ ತಪ್ಪಿಸದೇನೆ ಬಳಸಬೇಕು. ಯಾಕೆ ಅಂತ ಹೇಳಿದ್ರೆ ಕೀಟನಾಶಕಗಳನ್ನು ನಾವು ಸರಿಯಾದ ಪ್ರಮಾಣದಲ್ಲಿ ಸರಿಯಾದ ಕ್ರಮದಲ್ಲಿ ನಾವು ಬಳಸಲಿಲ್ಲ ಅಂತ ಹೇಳಿದ್ರೆ ಸಸ್ಯಗಳ ಮೇಲ್ಭಾಗನ ಈ ಕೀಟಗಳು ಹಾನಿಗೊಳಪಡಿಸ್ತವೆ, ಕಾಂಡನ ಈ ಕೀಟಗಳು ಹಾನಿಗೊಳಪಡಿಸ್ತವೆ. ಮೊದಲೇ ಹೇಳಿದಾಗೆ ಎಕ್ಸ್ಟರ್ನಲ್ ಇಂಜುರಿಗಳೇನಿದೆ ನಮಗೆ ಅದಕ್ಕೆ ಇದು ಕಾರಣ ಆಗುತ್ತೆ. ಎಕ್ಸ್ಟರ್ನಲ್ ಇಂಜುರಿಗಳು ಆದ ತಕ್ಷಣನೇ ಫಂಗಸ್ಸು ಮತ್ತೆ ಬ್ಯಾಕ್ಟೀರಿಯಾಗಳೇನಿದೆ ಅದು ನಮ್ಮ ಬೆಳೆಯಲ್ಲಿ ನಮ್ಮ ಸಸ್ಯಕ್ಕೆ ಪ್ರವೇಶ ಪಡೆಯಲಿಕ್ಕೆ ಅನುಕೂಲ ಆಗುತ್ತೆ. ತನ್ಮೂಲಕ ನಮಗೆ ಎಲೆ ಚುಕ್ಕಿ ರೋಗ ಅತಿ ಹೆಚ್ಚು ಬಾಧಿಸೋದಕ್ಕೆ ಇದು ಒಂದು ಕಾರಣ ಆಗುತ್ತೆ. ಕೀಟನಾಶಕ ಕಾರಣ ಅಲ್ಲ, ಕೀಟನಾಶಕನ ಸರಿಯಾದ ಪ್ರಮಾಣದಲ್ಲಿ ಸರಿಯಾದ ಸಮಯದಲ್ಲಿ ಬಳಸದೇ ಇರೋದು ಕಾರಣ ಆಗುತ್ತೆ. ಒಟ್ಟಾರೆ ಸಮಗ್ರ ಕೃಷಿ ಪದ್ಧತಿ ಏನಿದೆ ನಾವು ಶುಂಠಿ ಬೆಳೆಯಲ್ಲಿ ಅದನ್ನು ಅನುಸರಿಸೋದ್ರಿಂದ ಮಾತ್ರ ನಾವು ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ತಗೋಬಹುದು. ಶುಂಠಿಯಲ್ಲಿ ಎಲೆ ಚುಕ್ಕಿ ರೋಗ ಅನ್ನೋದು ಒಂದು ಪ್ರಮುಖ ಸಮಸ್ಯೆ. ಅದಕ್ಕೆ ನಾವು ಸಮಗ್ರ ಕೀಟ ನಿಯಂತ್ರಣ ಮತ್ತೆ ಸಮಗ್ರ ನೀರಾವರಿ ಮತ್ತು ಸಮಗ್ರ ಪೋಷಕಾಂಶಗಳ ನಿರ್ವಹಣೆ ಮಾಡೋದ್ರ ಮೂಲಕ ಒಂದು ಹಂತಕ್ಕೆ ಅದನ್ನು ತಡೆಗಟ್ಟಿ ರೋಗ ಬಂದ ನಂತರ ಕ್ಯೂರೇಟಿವ್ ಆಗಿ ನಾವು ಏನೇನು ಮಾಡಬೇಕು ಅಂತ ಒಂದು ಎರಡು ಮೂರು ನಾಲ್ಕು ಐದು ಹಂತಗಳಲ್ಲಿ ಅದನ್ನು ನಾವು ಚರ್ಚಿಸಿದ್ದೀವಿ. ಅದನ್ನು ನಾವು ಅನುಸರಿಸೋ ಮೂಲಕ ನಾವು ಹೆಚ್ಚಿಗೆ ಇಳುವರಿಯನ್ನ, ಉತ್ತಮ ಗುಣಮಟ್ಟದ ಇಳುವರಿಯನ್ನು ಪಡಿಬೋದು. ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಖಂಡಿತ ನಮಗೆ ಹೆಚ್ಚಿಗೆ ಇಳುವರಿ ಬರುತ್ತೆ ಸ್ನೇಹಿತರೆ. ನಮ್ಮ ಹತ್ರ ಹೆಚ್ಚಿಗೆ ಇಳುವರಿ ತೆಗಿಲಿಕ್ಕೆ ಮಾತ್ರ ಸಾಧ್ಯ ಇದೆ ಸ್ನೇಹಿತರೆ, ಬೆಲೆ ನಮ್ಮ ಕೈಲಿಲ್ಲ. ಹಾಗಾಗಿ ನಾವು ಇಳುವರಿಯನ್ನು ಹೆಚ್ಚಿಸೋದ್ರ ಕಡೆ ಹೆಚ್ಚೆಚ್ಚು ಗಮನ, ಹೆಚ್ಚೆಚ್ಚು ಶ್ರಮ ವಹಿಸಿ ಕೆಲಸ ಮಾಡೋಣ. ಆ ಮೂಲಕ ಒಳ್ಳೆಯ ಉತ್ತಮ ಇಳುವರಿಯನ್ನು ಪಡೆಯೋಣ. ಬೆಲೆ ವ್ಯತ್ಯಾಸಗಳು ಇದ್ದೇ ಇರುತ್ತೆ, ಅದರ ಬಗ್ಗೆ ನಾವು ಮುಂದಿನ ದಿನಗಳಲ್ಲಿ ಚರ್ಚೆ ಮಾಡೋಣ. ಈ ಎಲ್ಲ ವಿಷಯಗಳು ತಮಗೆ ಇಷ್ಟ ಆಗಿದೆ ಅನ್ಕೊಳ್ತಾ ಇದ್ದೀನಿ. ಸೊ ನಮಗೆ ಒಂದು ಲೈಕ್ ಕೊಡಿ. ಇಷ್ಟು ವಿಷಯಗಳನ್ನು ಇವತ್ತು ತಿಳಿಸ್ತಾ ಎಲೆ ಚುಕ್ಕಿ ಮೇಲೆ ವಿಸ್ತೃತವಾಗಿ ಮಾತಾಡಲಿಕ್ಕೆ ಅವಕಾಶ ಆಗಿದ್ದಕ್ಕೆ ತಮಗೆಲ್ಲ ಧನ್ಯವಾದಗಳನ್ನ ಹೇಳ್ತಾ ನಿಮ್ಮ ಕೃಷ್ಣ, Krishi with KrishnA ಚಾನಲ್ನಿಂದ ಸೈನಿಂಗ್ ಆಫ್. ನಮಸ್ಕಾರ ಗೆಳೆಯರೆ.